ಶಿವಪೂಜೆಯನ್ನು ಮಾಡಬಾರದ 3 ಮಹಿಳೆಯರು ಯಾರು? ಅವರು ಈ ಪೂಜೆಯನ್ನು ಮಾಡಿದರೆ ಅವರು ದೊಡ್ಡ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಮತ್ತು ಭಯಂಕರ ಬಡತನ ಬರುತ್ತದೆ ಮತ್ತು ಯಾರಾದರೂ ಈ ನಿಯಮಗಳನ್ನು ಪಾಲಿಸದಿದ್ದರೆ ಅವರಿಗೆ ಮಹಾಪಾಪವಾಗುತ್ತದೆ. ಇನ್ನು ನಾವು ನಿಮಗೆ ಶಿವ ಮತ್ತು ಪಾರ್ವತಿ ದೇವಿಯ ಒಂದು ಪ್ರಾಚೀನ ಕಥೆಯನ್ನು ಹೇಳ್ತೀವಿ. ಹಾಗಿದ್ರೆ ಈ ಕಥೆಯನ್ನ ನೀವು ಪೂರ್ತಿಯಾಗಿ ಕೇಳಿರಿ. ಯಾಕಂದ್ರೆ ಅಪೂರ್ಣವಾದ ಜ್ಞಾನವು ಅಪಾಯಕಾರಿಯಾಗಿರುತ್ತದೆ. ಯಾರು ಈ ಕಥೆಯನ್ನು ಕೇಳುತ್ತಾರೆ, ತಾಯಿ ಪಾರ್ವತಿ ದೇವಿ ಅವರ ಮನೆಯನ್ನ ಧನ ಸಂಪತ್ತಿನಿಂದ ತುಂಬುತ್ತಾರೆ. ಹಾಗಾದ್ರೆ ತಡವೇಕೆ, ಕಥೆಯನ್ನ ಪ್ರಾರಂಭಿಸೋಣ. ಪ್ರಿಯ ದರ್ಶಕರೇ, ಒಂದು ಕಾಲದಲ್ಲಿ ದೇವಿ ಪಾರ್ವತಿ ಕೈಲಾಸದಲ್ಲಿ ಭಗವಂತ ಶಿವನ ಬಳಿ ಬಂದು ಕೇಳುತ್ತಾಳೆ, ಹೇ ಪ್ರಭು, ನೀನೇ ಆದಿ ಮತ್ತು ಅಂತ್ಯ, ನಿನ್ನ ಕಾರಣದಿಂದ ಕಾಲ ಪ್ರಾಣಿಗಳನ್ನು ಗ್ರಹಿಸುತ್ತದೆ. ಆದರೆ ಇಂದು ನಾನು ನಿನ್ನ ಬಳಿ ಇದು ತಿಳಿಯಲು ಬಂದಿದ್ದೇನೆ, ಶಿವಲಿಂಗಕ್ಕೆ ನೀರು ಅರ್ಪಿಸುವ ನಿಯಮಗಳು ಯಾವುವು, ಯಾವ ಮಹಿಳೆ ಶಿವಲಿಂಗಕ್ಕೆ ನೀರು ಅರ್ಪಿಸಬಹುದು ಮತ್ತು ಯಾವ ಮಹಿಳೆ ಶಿವಲಿಂಗಕ್ಕೆ ನೀರು ಅರ್ಪಿಸಬಾರದು? ಈ ವಿಷಯದಲ್ಲಿ ನನಗೆ ಜ್ಞಾನವನ್ನು ನೀಡಿ ಮತ್ತು ಯಾವ ಮಹಿಳೆ ಶ್ರಾವಣ ಸೋಮವಾರದ ವ್ರತವನ್ನು ಆಚರಿಸಬಾರದು? ದಯವಿಟ್ಟು ನನ್ನ ಮನದ ಆತಂಕಗಳನ್ನು ದೂರ ಮಾಡಿ ಮಿತ್ರರೇ. ಆಗ ನಗುವ ಮೂಲಕ ಭಗವಂತ ಶಿವ ಹೇಳುತ್ತಾರೆ, ಹೇ ದೇವಿ ಪಾರ್ವತಿ, ಇಂದು ನೀವು ಉತ್ತಮ ಪ್ರಶ್ನೆಯನ್ನು ಕೇಳಿದ್ದೀರಿ. ಶಿವಲಿಂಗಕ್ಕೆ ನೀರು ಅರ್ಪಿಸುವ ಕೆಲವು ಮುಖ್ಯ ನಿಯಮಗಳಿವೆ. ಆ ನಿಯಮಗಳನ್ನು ಪಾಲಿಸುತ್ತಾ ಶಿವಲಿಂಗಕ್ಕೆ ನೀರು ಅರ್ಪಿಸಬೇಕು. ಯಾರಾದರೂ ಈ ನಿಯಮಗಳನ್ನು ಪಾಲಿಸದಿದ್ದರೆ ಅವರಿಗೆ ಮಹಾಪಾಪವಾಗುತ್ತದೆ. ಹೇ ದೇವಿ, ನಾನು ಈ ನಿಯಮಗಳನ್ನು ಪಾಲಿಸದ ಸ್ಥಳದಿಂದ ಕೋಪಗೊಂಡು ಹೋಗುತ್ತೇನೆ. ಹೇ ಪ್ರಿಯೆ, ಇಂದು ನಾನು ಶಿವಲಿಂಗಕ್ಕೆ ನೀರು ಅರ್ಪಿಸಬಾರದ 3 ಮಹಿಳೆಯರ ಬಗ್ಗೆ ಹೇಳಲಿದ್ದೇನೆ. ಈ ಮಹಿಳೆಯರಿಗೆ ಶಿವಲಿಂಗಕ್ಕೆ ನೀರು ಅರ್ಪಿಸುವುದರಿಂದ ಯಾವುದೇ ಶುಭ ಫಲ ಸಿಗುವುದಿಲ್ಲ. ಇದಕ್ಕೆ ವಿರುದ್ಧವಾಗಿ ಅವರು ಶಿವಲಿಂಗಕ್ಕೆ ನೀರು ಅರ್ಪಿಸಿದರೆ ಅವರಿಗೆ ಮಹಾಪಾಪವೇ ಆಗುತ್ತದೆ. ಶಿವಲಿಂಗವೇ ನನ್ನ ಸಾಕ್ಷಾತ್ ಸ್ವರೂಪ. ಇದನ್ನು ಪ್ರತಿದಿನ ಪೂಜಿಸುವವರನ್ನು ನಾನು ಯಾವಾಗಲೂ ರಕ್ಷಿಸುತ್ತೇನೆ ಮತ್ತು ಸರಿಯಾದ ಮತ್ತು ಶುದ್ಧ ಭಕ್ತಿಯೊಂದಿಗೆ ಹೇಗೆ ಕೇವಲ 16 ವರ್ಷದ ಮಾರ್ಕಂಡೇಯನಿಗೆ ಅಮರತ್ವ ವರವನ್ನು ಪಡೆದನೆಂದು ನೋಡಿದಿರಿ. ಹೇ ಪಾರ್ವತಿ, ಶಿವಲಿಂಗಕ್ಕೆ ನೀರು ಅರ್ಪಿಸುವ ನಿಯಮಗಳನ್ನು ಹೇಳುವ ಮೊದಲು ನಾನು ನಿಮಗೆ ನನ್ನ ಪರಮ ಭಕ್ತ ಸುಮತಿಯ ಒಂದು ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ. ಅದನ್ನು ನೀವು ಗಮನದಿಂದ ಕೇಳಿ. ಈ ಪ್ರಾಚೀನ ಕಥೆಯನ್ನು ಕೇಳುವ ಪ್ರತಿಯೊಬ್ಬ ಮಹಿಳೆಗೆ ಶಿವಲಿಂಗಕ್ಕೆ 100 ವರ್ಷಗಳ ಕಾಲ ನೀರು ಅರ್ಪಿಸುವ ಪುಣ್ಯ ಲಭಿಸುತ್ತದೆ. ಈ ಕಥೆಯನ್ನು ಸಂಪೂರ್ಣ ಗಮನದಿಂದ ಕೇಳುವ ಮತ್ತು ಇದನ್ನು ಪ್ರಚಾರ ಮಾಡುವ ಪ್ರತಿಯೊಬ್ಬರ ದುಃಖಗಳು ನಾಶವಾಗುತ್ತವೆ ಮತ್ತು ಅವರ ದಾರಿದ್ರ್ಯ ದೂರವಾಗುತ್ತದೆ ಮತ್ತು ಅವರು ಯಾವಾಗಲೂ ಈ ಜಗತ್ತಿನ ಮೋಹ ಮಾಯೆಯಿಂದ ವಿಮುಖರಾಗುತ್ತಾರೆ. ಆಗ ಮಾತೆ ಪಾರ್ವತಿ ಹೇಳುತ್ತಾಳೆ, ಹೇ ಸ್ವಾಮಿ, ನಿನ್ನ ಬಾಯಿಯಿಂದ ಈ ಕಥೆಯನ್ನು ಕೇಳುವುದು ಬಹಳ ಅದೃಷ್ಟದ ವಿಷಯ. ದಯವಿಟ್ಟು ನನಗೆ ಆ ಕಥೆಯನ್ನು ಹೇಳು, ನಾನು ಅದನ್ನು ಗಮನದಿಂದ ಸಂಪೂರ್ಣವಾಗಿ ಕೇಳುತ್ತೇನೆ. ಆಗ ಭಗವಂತ ಶಿವದೇವಿ ಪಾರ್ವತಿಗೆ ಆ ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾನೆ. ಮಿತ್ರರೇ, ಈ ಕಥೆಯನ್ನು ನೀವು ಗಮನದಿಂದ ಸಂಪೂರ್ಣವಾಗಿ ಕೇಳಿ, ಏಕೆಂದರೆ ಅರ್ಧಕ್ಕೆ ನಿಂತ ಜ್ಞಾನ ಅಪಾಯಕಾರಿಯಾಗಬಹುದು. ಆದ್ದರಿಂದ ಬನ್ನಿ, ನಿಮಗೆ ಆ ಕಥೆಯನ್ನು ಹೇಳುತ್ತೇನೆ. ಜೊತೆಗೆ ಕಾಮೆಂಟ್ನಲ್ಲಿ ಹರ ಹರ ಮಹಾದೇವ ಎಂದು ಬರೇರಿ. ಮಿತ್ರರೇ, ಭಗವಂತ ಶಿವ ಹೇಳುತ್ತಾರೆ, ಹೇ ದೇವಿ ಪಾರ್ವತಿ, ಪೂರ್ವಕಾಲದಲ್ಲಿ ಅಕ್ಷಯಪುರಿ ನಗರದಲ್ಲಿ ಸುಖದೇವ ಎಂಬ ಬ್ರಾಹ್ಮಣನು ವಾಸಿಸುತ್ತಿದ್ದನು.
ಸುಖದೇವ ಬಹಳ ಬುದ್ಧಿವಂತ, ರೂಪವಂತ, ಗುಣವಂತ ಮತ್ತು ಎಲ್ಲಾ ಶಾಸ್ತ್ರಗಳಲ್ಲಿ ಪಾರಂಗತನಾಗಿದ್ದನು. ಅವನು ವೇದಗಳನ್ನು ಅಧ್ಯಯನ ಮಾಡಿದ್ದನು. ಅದೇ ನಗರದ ಬಳಿ ಇನ್ನೊಂದು ನಗರವಿತ್ತು. ಆ ನಗರದಲ್ಲಿ ಸುಧರ್ಮ ಎಂಬ ವ್ಯಾನ ಬ್ರಾಹ್ಮಣನಿದ್ದನು. ಅವನಿಗೆ ಸುಮತಿ ಎಂಬ ಮಗಳು ಇದ್ದಳು. ಅವಳು ಭಗವಂತ ಶಿವನನ್ನು ಬಹಳ ಭಕ್ತಿಯಿಂದ ಪೂಜಿಸುತ್ತಿದ್ದಳು. ಪ್ರತಿದಿನ ಶಿವಲಿಂಗಕ್ಕೆ ನೀರು ಅರ್ಪಿಸುವುದು ಮತ್ತು ಸರಿಯಾದ ನಿಯಮಗಳ ಪ್ರಕಾರ ಪೂಜೆ ಮಾಡುವುದನ್ನು ಮಾಡಿ ತನ್ನ ದಿನಚರಿಯನ್ನು ಪ್ರಾರಂಭಿಸುತ್ತಿದ್ದಳು. ಸುಮತಿ ತನ್ನ ಇಷ್ಟದ ವರನನ್ನು ಪಡೆಯಲು 16 ಶ್ರಾವಣ ಸೋಮವಾರದ ವ್ರತಗಳನ್ನು ಮಾಡಿದ್ದಳು. ಅವಳ ತಂದೆ ಸುಧರ್ಮ ತನ್ನ ಮಗಳನ್ನು ಬಹಳ ಪ್ರೀತಿಯಿಂದ ಬೆಳೆಸಿದ್ದನು. ಅವಳು ಅತ್ಯಂತ ಸುಂದರಿ ಮತ್ತು ಗುಣವತಿಯಾಗಿದ್ದಳು. ಸುಮತಿ ವಿವಾಹಕ್ಕೆ ಯೋಗ್ಯಳಾದಾಗ ಸುಧರ್ಮನಿಗೆ ತನ್ನ ಮಗಳ ವಿವಾಹದ ಬಗ್ಗೆ ಚಿಂತೆ ಆರಂಭವಾಯಿತು. ಆದ್ದರಿಂದ ಅವನು ತನ್ನ ಹೆಂಡತಿಯೊಂದಿಗೆ ಹೇಳಿದನು, ಹೇ ಪ್ರಿಯೆ, ನಮ್ಮ ಮಗಳು ಈಗ ದೊಡ್ಡವಳಾಗಿದ್ದಾಳೆ. ಆದ್ದರಿಂದ ಈಗ ಅವಳ ವಿವಾಹವನ್ನು ನಾವು ಮಾಡಬೇಕು. ಆಗ ಅವನ ಪತ್ನಿ ಹೇಳುತ್ತಾಳೆ, ಹೇ ಸ್ವಾಮಿ, ನನ್ನ ದೃಷ್ಟಿಯಲ್ಲಿ ಒಬ್ಬ ವ್ಯಾನ ಬ್ರಾಹ್ಮಣ ಇದ್ದಾನೆ. ಅವನು ನನ್ನ ಸಹೋದರನ ನಗರ ಅಕ್ಷಯಪುರಿಯಲ್ಲಿ ವಾಸಿಸುತ್ತಾನೆ. ಅವನ ಹೆಸರು ಸುಖದೇವ. ನಾನು ಹೇಳುತ್ತೇನೆ, ನಮ್ಮ ಮಗಳ ವಿವಾಹವನ್ನು ಅವನಂತಹ ಶ್ರೇಷ್ಠ ಬ್ರಾಹ್ಮಣನೊಂದಿಗೆ ಮಾಡಿಸೋಣ. ಅವನೊಂದಿಗೆ ವಿವಾಹವಾಗಿ ನಮ್ಮ ಮಗಳು ಸುಖವಾಗಿ ಬದುಕುತ್ತಾಳೆ. ಆಗ ಸುಧರ್ಮ ಹೇಳುತ್ತಾನೆ, ಹೇ ಪ್ರಿಯೆ, ನೀನು ಸರಿ ಹೇಳುತ್ತೀಯಾ. ನಾನು ಸುಖದೇವನ ಬಗ್ಗೆ ಬಹಳ ಕೇಳಿದ್ದೇನೆ. ನಾವು ನಮ್ಮ ಮಗಳ ವಿವಾಹವನ್ನು ಅವನೊಂದಿಗೆ ಮಾಡುತ್ತೇವೆ. ನಾನು ನಾಳೆ ಅವನ ಬಳಿ ನಮ್ಮ ಮಗಳ ವಿವಾಹದ ಪ್ರಸ್ತಾಪವನ್ನು ತೆಗೆದುಕೊಂಡು ಹೋಗುತ್ತೇನೆ. ನಂತರ ಸುಧರ್ಮ ತನ್ನ ಮಗಳ ವಿವಾಹದ ಪ್ರಸ್ತಾಪವನ್ನು ತೆಗೆದುಕೊಂಡು ಸುಖದೇವನ ಮನೆಗೆ ಹೋಗುತ್ತಾನೆ. ಆಗ ಸುಖದೇವ ಮನೆಯಲ್ಲಿ ತನ್ನ ತಾಯಿ ತಂದೆಯ ಸೇವೆ ಮಾಡುತ್ತಿದ್ದನು. ಆಗುತ್ತದೆ. ಸುಧರ್ಮ ಸುಖದೇವನು ತನ್ನ ತಾಯಿ ತಂದೆಯ ಸೇವೆ ಮಾಡುತ್ತಿರುವುದನ್ನು ನೋಡಿದಾಗ ಅವನಿಗೆ ಬಹಳ ಸಂತೋಷವಾಯಿತು ಮತ್ತು ಸಂತೋಷದಿಂದ ಅವನನ್ನು ನೋಡುತ್ತಾ ಯೋಚಿಸುತ್ತಾನೆ, ಆಹಾ, ಈ ಬ್ರಾಹ್ಮಣ ಕುಮಾರ ಎಷ್ಟು ಮಹಾನ್! ಅವನು ತನ್ನ ತಾಯಿ ತಂದೆಯ ಸೇವೆಯನ್ನು ಬಹಳ ಸಂತೋಷದಿಂದ ಮಾಡುತ್ತಿದ್ದಾನೆ. ಸುಧರ್ಮ ಸುಖದೇವನನ್ನು ಬಾಗಿಲಿನ ಬಳಿ ನಿಂತಿದ್ದನ್ನು ನೋಡಿದಾಗ ಅವನನ್ನು ಸ್ವಾಗತಿಸುತ್ತಾನೆ ಮತ್ತು ಹೇಳುತ್ತಾನೆ, ಹೇ ವಿಪ್ರವರ, ಬನ್ನಿ, ನಿಮಗೆ ಸ್ವಾಗತ. ನಾನು ನಿಮಗೆ ಹೇಗೆ ಸಹಾಯ ಮಾಡಬಹುದು ಎಂದು ಹೇಳಿ. ಸುಖದೇವನ ಅತಿಥಿ ಸತ್ಕಾರವನ್ನು ನೋಡಿ ಸುಧರ್ಮ ಬಹಳ ಸಂತೋಷಪಡುತ್ತಾನೆ. ಅವನು ಸುಖದೇವನ ಮನೆ ಅತ್ಯಂತ ಪವಿತ್ರ ಮತ್ತು ಶುದ್ಧವಾಗಿದೆ ಎಂದು ನೋಡುತ್ತಾನೆ. ಅವನ ಮನೆಯಲ್ಲಿ ಸಂಪೂರ್ಣ ವಿಧಿವಿಧಾನದೊಂದಿಗೆ ಶಿವಲಿಂಗವನ್ನು ಸ್ಥಾಪಿಸಲಾಗಿದೆ ಮತ್ತು ಅವನು ಪ್ರತಿದಿನ ಅದನ್ನು ಪೂಜಿಸುತ್ತಾನೆ. ಇದರಿಂದ ಸುಧರ್ಮನಿಗೆ ಸುಖದೇವನೇ ತನ್ನ ಮಗಳಿಗೆ ಸೂಕ್ತವರ ಎಂದು ನಂಬಿಕೆ ಬರುತ್ತದೆ. ಆಗ ಸುಧರ್ ಸುಖದೇವನನ್ನು ಕೇಳುತ್ತಾನೆ, ಹೇ ವಿಪ್ರವರ, ಇಂದು ನಾನು ನಿನ್ನ ಬಳಿ ನನ್ನ ಮಗಳ ವಿವಾಹದ ಪ್ರಸ್ತಾಪವನ್ನು ತಂದಿದ್ದೇನೆ. ನನ್ನ ಮಗಳಿಗೆ ನಿನ್ನಂತಹ ಶ್ರೇಷ್ಠವರ ಎಲ್ಲಿಯೂ ಸಿಗುವುದಿಲ್ಲ. ಆಗ ಸುಖದೇವನ ತಾಯಿ ತಂದೆಯು ಇದನ್ನು ಕೇಳಿ ಸಂತೋಷಪಡುತ್ತಾರೆ ಮತ್ತು ಸುಖದೇವನನ್ನು ವಿವಾಹಕ್ಕೆ ಒಪ್ಪಿಸುತ್ತಾರೆ. ನಂತರ ಸುಖದೇವನು ಕೂಡ ವಿವಾಹಕ್ಕೆ ಒಪ್ಪುತ್ತಾನೆ. ಸ್ನೇಹಿತರೇ, ಕಾಲಕ್ಕೆ ಸರಿಯಾಗಿ ವಿವಾಹದ ಮುಹೂರ್ತವನ್ನು ನಿಗದಿ ಮಾಡಲಾಗುತ್ತದೆ ಮತ್ತು ಪವಿತ್ರ ಸ್ಥಳದಲ್ಲಿ ಸುಖದೇವ ಮತ್ತು ಸುಮತಿಯ ವಿವಾಹವನ್ನು ಮಾಡಲಾಗುತ್ತದೆ.
ಸುಮತಿಯ ಸುಂದರ ಮತ್ತು ಮನಮೋಹಕ ರೂಪವನ್ನು ನೋಡಿ ಸುಖದೇವನು ಕೂಡ ಬಹಳ ಸಂತೋಷಪಡುತ್ತಾನೆ. ಸುಮತಿ ಅತ್ಯಂತ ಸುಂದರಿ, ಗುಣವತಿ ಮತ್ತು ಸುಸಂಸ್ಕೃತ ಮಹಿಳೆಯಾಗಿದ್ದಳು. ವಿವಾಹದ ನಂತರ ಸುಮತಿ ಸುಖದೇವನ ಮನೆಗೆ ಹೋದಾಗ ಅವಳು ತನ್ನ ಗಂಡ ಮತ್ತು ಮಾವ ಮಾವನನ್ನು ಬಹಳ ಸೇವೆ ಮಾಡುತ್ತಾಳೆ. ತನ್ನ ಮಧುರ ಮಾತು ಮತ್ತು ಕೆಲಸಗಳಿಂದ ಅವಳು ಎಲ್ಲರ ಮನಸ್ಸನ್ನು ಗೆಲ್ಲುತ್ತಾಳೆ. ಸುಮತಿಯ ಮಾವನ ಮನೆಯವರು ಅವಳ ಕೆಲಸದಿಂದ ಬಹಳ ಸಂತೋಷಪಡುತ್ತಾರೆ ಮತ್ತು ಯಾವಾಗಲೂ ಸಂತೋಷವಾಗಿರುತ್ತಾರೆ. ಸುಮತಿ ಪ್ರತಿದಿನ ತನ್ನ ಗಂಡನಿಗಿಂತ ಮೊದಲು ಎದ್ದು ಮನೆಯ ಆವರಣವನ್ನು ಸ್ವಚ್ಛಗೊಳಿಸುತ್ತಾಳೆ. ನಂತರ ಮನೆಯ ಒಳಗೆ ಸ್ವಚ್ಛಗೊಳಿಸಿ ಸ್ನಾನ ಮಾಡುತ್ತಾಳೆ. ಸ್ನಾನ ಮಾಡಿ ಪೂಜಾ ಮಂದಿರಕ್ಕೆ ಹೋಗಿ ಪೂಜೆ ಮಾಡುತ್ತಿದ್ದಳು ಮತ್ತು ಪ್ರತಿದಿನ ಶಿವಲಿಂಗಕ್ಕೆ ನೀರು ಅರ್ಪಿಸಿ ಬಿಲ್ವಪತ್ರೆ ಅರ್ಪಿಸುತ್ತಿದ್ದಳು. ದಿನವಿಡೀ ತನ್ನ ಇತರ ಕೆಲಸಗಳನ್ನು ಮಾಡಿ ಎಲ್ಲ ಕುಟುಂಬಸ್ಥರನ್ನು ಸಂತೋಷಪಡಿಸುತ್ತಿದ್ದಳು. ರಾತ್ರಿ ತನ್ನ ಪತಿಯ ಪಾದಗಳನ್ನು ಹೊತ್ತಿ ಅವನು ನಿದ್ರೆಗೆ ಜಾರಿದ ನಂತರವೇ ಅವಳು ನಿದ್ರೆಗೆ ಜಾರುತ್ತಿದ್ದಳು. ಸುಮತಿಯಲ್ಲಿ ಒಬ್ಬ ಪತಿವ್ರತೆಯ ಎಲ್ಲ ಲಕ್ಷಣಗಳಿದ್ದವು ಮತ್ತು ಅವಳು ತನ್ನ ಪತಿಯನ್ನು ದೇವರಂತೆ ಪೂಜಿಸಿ ಅವನ ಸೇವೆ ಮಾಡುತ್ತಿದ್ದಳು. ಸುಮತಿ ತನ್ನ ಪತಿಯನ್ನು ಬಿಟ್ಟು ಬೇರೆ ಯಾವುದೇ ಪುರುಷನ ಬಗ್ಗೆ ಎಂದಿಗೂ ಯೋಚಿಸಲಿಲ್ಲ. ಅವಳು ಸತ್ಯ ಮತ್ತು ಧರ್ಮವನ್ನು ಪಾಲಿಸುವ ಪವಿತ್ರ ಮಹಿಳೆಯಾಗಿದ್ದಳು. ಅವಳು ಎಂದಿಗೂ ಯಾವುದೇ ಅಶುಭ ಕೆಲಸ ಮಾಡಲಿಲ್ಲ. ಸುಮತಿಯಂತಹ ಸಾತ್ವಿಕ ಮತ್ತು ಸರಳ ಸ್ವಭಾವವನ್ನು ನೋಡಿ ಲಕ್ಷ್ಮೀದೇವಿ ಕೂಡ ಅವಳ ಮೇಲೆ ಪ್ರಸನ್ನಳಾದಳು. ಲಕ್ಷ್ಮೀದೇವಿ ಸ್ವತಃ ಅವಳ ಮನೆಗೆ ಬಂದು ವಾಸ ಮಾಡಲು ಪ್ರಾರಂಭಿಸಿದಳು. ಇದರಿಂದ ಸುಮತಿಯ ಜೀವನದಲ್ಲಿ ಸುಖ ಸಂಪತ್ತು ಇನ್ನೂ ಹೆಚ್ಚಾಯಿತು. ಸ್ನೇಹಿತರೇ, ಶಿವನು ಹೇಳುತ್ತಾನೆ, ಹೇ ಪಾರ್ವತಿ ದೇವಿಯೇ, ಧನದ ದೇವತೆ ಲಕ್ಷ್ಮೀ ತನ್ನ ಕೃಪೆಯನ್ನು ಪತಿವ್ರತೆಯಾಗಿದ್ದು ಮತ್ತು ಸತ್ಯ ಧರ್ಮವನ್ನು ಪಾಲಿಸುವ ಮಹಿಳೆಯರ ಮೇಲೆ ಇಡುತ್ತಾಳೆ. ಸುಮತಿಯಲ್ಲಿ ಒಳ್ಳೆಯ ಪತಿವ್ರತೆಯಲ್ಲಿ ಇರಬೇಕಾದ ಎಲ್ಲ ಗುಣಗಳಿದ್ದವು. ಆದರೆ ಮುಂದೆ ನಾನು ನಿಮಗೆ ಹೇಳುತ್ತೇನೆ, ಸುಮತಿಯ ಒಂದು ತಪ್ಪಿನಿಂದಾಗಿ ಅವಳ ಇಡೀ ಕುಟುಂಬ ದುಃಖದ ಮೋಡಗಳಲ್ಲಿ ಮುಳುಗಿತು ಮತ್ತು ಅವಳ ಜೀವನದಲ್ಲಿ ಕೇವಲ ಕಷ್ಟ, ಅಶಾಂತಿ ಮತ್ತು ದುಃಖ ಮಾತ್ರ ಬರಲು ಪ್ರಾರಂಭಿಸಿತು. ಹೇ ಪಾರ್ವತಿ, ನಂತರ ಒಂದು ದಿನ ಮರುದಿನ ಶ್ರಾವಣ ಮಾಸ ಪ್ರಾರಂಭವಾಗಲಿತ್ತು ಮತ್ತು ಆ ದಿನ ಅಮಾವಾಸ್ಯೆಯೂ ಆಗಿತ್ತು. ಆಗ ಸುಮತಿ ಮಧ್ಯಾಹ್ನದ ಊಟಕ್ಕೆ ತಯಾರಿಸಿದ್ದಳು. ಅದರಲ್ಲಿ ಬಹಳಷ್ಟು ಈರುಳ್ಳಿ, ಕೋಸುಗಡ್ಡೆ ಮತ್ತು ಇತರ ತರಕಾರಿಗಳನ್ನು ತುರಿದ ದಹಿ ಜೊತೆ ಮಿಶ್ರಣ ಮಾಡಿ ಮಾಡಿದ್ದಳು ಮತ್ತು ರುಚಿಗೆ ಸೇದೆ ಉಪ್ಪನ್ನು ಸೇರಿಸಿದ್ದಳು. ನಂತರ ಸುಮತಿ ಮತ್ತು ಅವಳ ಕುಟುಂಬ ಸಂಜೆಯ ಮೊದಲು ಊಟ ಮಾಡಿ ರಾತ್ರಿ ನಿದ್ರೆಗೆ ಜಾರಿದರು. ಆದರೆ ಸುಮತಿ ಮಾಡಿದ್ದ ಕೋಸಂಬರಿ ಬಹಳ ರುಚಿಯಾಗಿತ್ತು ಮತ್ತು ಎಲ್ಲರೂ ಊಟ ಮಾಡಿದ ನಂತರ ಸ್ವಲ್ಪ ಉಳಿದಿತ್ತು. ಮರುದಿನ ಬೆಳಗ್ಗೆ ಸುಖದೇವ ಮತ್ತು ಸುಮತಿ ಬೇಗ ಎದ್ದಾಗ ರಾತ್ರಿ ಮಾಡಿದ್ದ ಕೋಸಂಬರಿ ಅವರಿಗೆ ಬಹಳ ಇಷ್ಟವಾಗಿತ್ತು ಮತ್ತು ಅವರಿಬ್ಬರು ಅದನ್ನು ತಿಂದರು. ಸ್ನೇಹಿತರೇ, ಹೇಳುವುದಾದರೆ ಈರುಳ್ಳಿಯನ್ನು ಹೆಚ್ಚಾಗಿ ಸೇವಿಸುವುದರಿಂದ ಮನುಷ್ಯನ ಕಾಮಾಸಕ್ತಿ ಹೆಚ್ಚಾಗುತ್ತದೆ. ಈಗ ಅವರಿಬ್ಬರ ಸಂಗತಿಯೂ ಹಾಗೆಯೇ ಆಯಿತು. ಸುಮತಿಯ ಪತಿ ಅತಿಯಾಗಿ ಕಾಮಾತುರನಾಗಿ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸುಮತಿಯ ಬಳಿಗೆ ಬಂದನು ಮತ್ತು ಅವನು ಸುಮತಿಯೊಂದಿಗೆ ಶಾರೀರಿಕ ಸಂಬಂಧವನ್ನು ಹೊಂದಿದನು. ಇದರಿಂದ ಸುಮತಿಯ ದೇಹ ಅಶುದ್ಧವಾಯಿತು. ಆದರೆ ಸುಮತಿಯ ಮನಸ್ಸು ಕೂಡ ಕಾಮದ ಪ್ರಭಾವದಲ್ಲಿತ್ತು. ಆದ್ದರಿಂದ ಅವಳು ತನ್ನ ದೈನಂದಿನ ನಿಯಮವನ್ನು ಮರೆತು ತನ್ನ ಪತಿಯೊಂದಿಗೆ ಸಂಬಂಧ ಹೊಂದಿದ ನಂತರ ಸ್ನಾನ ಮಾಡದೆ ಶಿವಲಿಂಗವನ್ನು ಸ್ಪರ್ಶಿಸಿ ನೀರು ಅರ್ಪಿಸಿದಳು.
ಇದರಿಂದ ಸುಮತಿಯ ದೇಹದಲ್ಲಿ ಮಹಾಮೋಹ ಪ್ರವೇಶಿಸಿತು. ಈ ಕಾರಣದಿಂದ ಸುಮತಿಯ ಎಲ್ಲ ಇಂದ್ರಿಯಗಳು ತಿಳಿಗೊಳಿಸಿ ಎದ್ದರು. ಸುಮತಿಯ ದೇಹದಲ್ಲಿ ಮಹಾಮೋಹ ಪ್ರವೇಶಿಸಿದ ಕೂಡಲೇ ಶಿವನು ಕೋಪಗೊಂಡು ಅಲ್ಲಿಂದ ಹೋಗಿಬಿಟ್ಟನು ಮತ್ತು ಈ ಅಶುದ್ಧ ಸ್ಥಿತಿಯನ್ನು ನೋಡಿ ಶಿವನು ತನ್ನ ಭಕ್ತನಿಂದ ದೂರವಾಗುತ್ತಾನೆ. ಆಗಿನಿಂದ ಸುಮತಿಯ ದೇಹದಲ್ಲಿ ನಿವಾಸ ಮಾಡುತ್ತಿದ್ದ ಮಹಾಮೋಹ ಅವಳನ್ನು ಎಲ್ಲಾ ಧಾರ್ಕಾರ್ಯಗಳಿಂದ ವಂಚಿತಗೊಳಿಸಿತು ಮತ್ತು ಅವಳ ಎಲ್ಲಾ ಶ್ರಾವಣ ಸೋಮವಾರ ವ್ರತಗಳ ಪುಣ್ಯವನ್ನು ನಾಶಪಡಿಸಿತು. ಅವರಿಬ್ಬರೂ ಅರಿವಿಲ್ಲದೆ ಬೆಳ್ಳುಳ್ಳಿ ಈರುಳ್ಳಿ ಸೇವಿಸಿದರು ಮತ್ತು ಸೋಮವಾರದ ವ್ರತದ ಸಮಯದಲ್ಲಿ ಸುಮತಿ ತನ್ನ ಆಹಾರದಲ್ಲಿ ಸೇದೆ ಉಪ್ಪನ್ನು ಬಳಸಿದಳು. ಯಾವ ವ್ರತಗಳನ್ನು ಮಾಡುವುದರಿಂದ ಮನುಷ್ಯನಿಗೆ ಮಹಾಪುಣ್ಯ ಪ್ರಾಪ್ತಿಯಾಗುತ್ತದೆ, ಅದೇ ಸುಮತಿ ತನ್ನ ಅಜ್ಞಾನದಿಂದ ಪಾಪದಲ್ಲಿ ಭಾಗಿಯಾಗುತ್ತಿದ್ದಳು. ಮಹಾಮೋಹವು ದೇಹದಲ್ಲಿ ವಾಸವಾಗಿದ್ದರಿಂದ ಸುಮತಿಯ ಮನಸ್ಸು ಭ್ರಷ್ಟವಾಗುತ್ತದೆ ಮತ್ತು ಇದರ ವಿರುದ್ಧ ಪರಿಣಾಮ ಸುಮತಿಯ ಪತಿಯ ಮೇಲೂ ಆಯಿತು ಮತ್ತು ಅವನು ಸದಾ ಕಾಮಾತುರನಾಗಿ ಸುಮತಿಯೊಂದಿಗೆ ಭೋಗವಿಲಾಸ ಮಾಡಲು ಪ್ರಾರಂಭಿಸಿದನು. ಅವನ ಮನಸ್ಸು ಯಾವಾಗಲೂ ಕಾಮಾಸಕ್ತಿಯಲ್ಲಿ ತೊಡಗಿಕೊಂಡಿತು. ನಂತರ ಒಂದು ದಿನ ಸುಮತಿಯ ಪತಿ ಎಲ್ಲಾ ಮಿತಿಗಳನ್ನು ಮೀರಿ ಸುಮತಿಯ ಮಾಸಿಕ ಋತುಚಕ್ರದ ಸಮಯದಲ್ಲಿ ಅವಳೊಂದಿಗೆ ಸಂಬಂಧ ಸ್ಥಾಪಿಸಿದನು. ಇದರಿಂದ ಸುಮತಿಯ ದೇಹದಲ್ಲಿ ವಾಸವಾಗಿದ್ದ ಬ್ರಹ್ಮಹತ್ಯೆಯ ಪಾಪ ಅವನ ದೇಹಕ್ಕೆ ಪ್ರವೇಶಿಸಿತು. ಹೇ ದೇವಿ, ಸ್ತ್ರೀ ಮಾಸಿಕ ಋತುಚಕ್ರದಲ್ಲಿರುವಾಗ ಅವಳ ದೇಹದಲ್ಲಿ 3 ದಿನಗಳವರೆಗೆ ಬ್ರಹ್ಮಹತ್ಯೆಯ ಪಾಪ ವಾಸವಾಗುತ್ತದೆ. ಏಕೆಂದರೆ ಬ್ರಹ್ಮದೇವರು ಇಂದ್ರನ ದೇಹದಿಂದ ಬ್ರಹ್ಮಹತ್ಯೆಯ ಪಾಪವನ್ನು ತೆಗೆದು ಮರ, ನೀರು, ಅಗ್ನಿ ಮತ್ತು ಅಪ್ಸರೆಯರನ್ನು ಗ್ರಹಿಸುವಂತೆ ಹೇಳಿದ್ದರು. ಅಂದಿನಿಂದ ಸ್ತ್ರೀಯರ ದೇಹದಲ್ಲಿ ಮಾಸಿಕ ಋತುಚಕ್ರದ ಸಮಯದಲ್ಲಿ ಬ್ರಹ್ಮಹತ್ಯೆಯ ಪಾಪ ವಾಸವಾಗುತ್ತದೆ ಮತ್ತು ಯಾವ ಪುರುಷ ಮಾಸಿಕ ಋತುಚಕ್ರದ ಸಮಯದಲ್ಲಿ ಸ್ತ್ರೀಯನ್ನು ಸ್ಪರ್ಶಿಸುತ್ತಾನೆ ಅಥವಾ ಅವಳೊಂದಿಗೆ ಸಂಬಂಧ ಹೊಂದುತ್ತಾನೆ, ಆಗ ಈ ಪಾಪ ಅವನ ದೇಹಕ್ಕೆ ಪ್ರವೇಶಿಸುತ್ತದೆ. ಅದೇ ಬ್ರಹ್ಮಹತ್ಯೆಯ ಪಾಪ ಸುಮತಿಯ ಪತಿಯ ದೇಹದ ಒಳಗೆ ಪ್ರವೇಶಿಸಿತು ಮತ್ತು ಅವನು ನೆಲದ ಮೇಲೆ ಬಿದ್ದನು. ಅವನಿಗೆ ತಕ್ಷಣ ಕುಷ್ಠ ರೋಗ ಬಂತು. ಅವನ ಎಲ್ಲ ಅಂಗಗಳು ಸುಟ್ಟು ಹೋಗುವಂತೆ ಆಯಿತು. ಅವನ ದೇಹದಲ್ಲಿ ಹುಳುಗಳು ಬಂದವು. ಅವನ ಇಡೀ ದೇಹದಿಂದ ರಕ್ತ ಮತ್ತು ಗುಳಿಯ ವಾಸನೆ ಬರುತ್ತಿತ್ತು ಮತ್ತು ಅವನು ನೋವಿನಿಂದ ಕೂಗಾಡುತ್ತಿದ್ದನು, ಹೇ ದೇವರೇ, ನಾನು ಏನು ಪಾಪ ಮಾಡಿದ್ದೇನೆ? ನಾನು ಏನು ದೊಡ್ಡ ಪಾಪ ಮಾಡಿದ್ದೇನೆ? ಎಲ್ಲವನ್ನೂ ತಿಳಿದುಕೊಂಡು ನಾನು ಮಹಾಪಾಪ ಮಾಡಿದ್ದೇನೆ. ಹೇ ಭೋಲೆನಾಥ್, ಈಗ ನನ್ನನ್ನು ಯಾರು ರಕ್ಷಿಸುತ್ತಾರೆ? ಆಗ ಸುಮತಿಯ ಮಾತೆ ತಕ್ಷಣ ಅಲ್ಲಿಗೆ ಬಂದಳು. ಅವಳು ತನ್ನ ಮಗನು ಕುಷ್ಠರೋಗದಿಂದ ಬಳಲುತ್ತಿದ್ದು ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿದಳು. ಅವಳು ಕೋಪದಿಂದ ಸುಮತಿಯನ್ನು ನೋಡಿ ಹೇಳಿದಳು, ಅರೆ ಕುಳ್ಳೆ, ಅರೆ ಪಾಪಿನಿ, ನೀನು ಇದನ್ನು ಏಕೆ ಮಾಡಿದ್ದಿ? ನಿನ್ನ ಗಂಡನ ಧರ್ಮವನ್ನು ಭ್ರಷ್ಟ ಮಾಡಿದ್ದೀಯಾ? ನೀನು ಅವನೊಂದಿಗೆ ಮಾಸಿಕ ಋತುಚಕ್ರದಲ್ಲಿ ಏಕೆ ಸಂಬಂಧ ಬೆಳೆಸಿದ್ದಿ? ತನ್ನ ಗಂಡನ ಈ ಸ್ಥಿತಿಯನ್ನು ನೋಡಿ ಸುಮತಿ ಬಹಳ ಭಯಭೀತಳಾದಳು ಮತ್ತು ಜೋರಾಗಿ ಅಳಲು ಶುರು ಮಾಡಿದಳು ಮತ್ತು ಹೇಳಿದಳು, ಹೇ ಅತ್ತೆಮ್ಮ, ನನ್ನನ್ನು ಕ್ಷಮಿಸಿ, ನಾನು ತುಂಬಾ ದೊಡ್ಡ ಪಾಪ ಮಾಡಿದ್ದೇನೆ. ಕಾಮದ ವಶದಲ್ಲಿ ನಾನು ಈ ಪಾಪ ಮಾಡಿದ್ದೇನೆ. ಆಗ ಸುಮತಿಯ ಮಾತೆ ಹೇಳಿದಳು, ಹೇ ಪಾಪಿನಿ, ನೀನು ಈ ಮನೆಯಿಂದ ಈಗ ಹೋಗು. ನಿನ್ನಂತಹ ಕುಳ್ಳೆ ಸ್ತ್ರೀ ಈ ಮನೆಯಲ್ಲಿ ಇರಬಾರದು. ನೀನು ಮಿಕ್ಕಿದ್ದರ ಜೊತೆಗೆ ಇನ್ನೇನು ಮಾಡುತ್ತೀಯೋ ಗೊತ್ತಿಲ್ಲ. ನನ್ನ ಮಗನ ಜೀವನವನ್ನು ನರಕ ಮಾಡಿದ್ದೀಯಾ ಮತ್ತು ಮುಂದೆ ಇನ್ನೇನು ಮಾಡುತ್ತೀಯೋ ಗೊತ್ತಿಲ್ಲ. ಸುಮತಿ ಹೇಳುತ್ತಾಳೆ, ಹೇ ಅತ್ತೆ ಮಾತೆ, ನಾನು ಎಲ್ಲಿಗೆ ಹೋಗಲಿ?
ನನ್ನ ಗಂಡನನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ. ನಾನು ಅವನನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ. ನೀನು ಎಲ್ಲಿ ಹೋಗಿ ಸತ್ತರೂ ಆಗಲಿ, ಆದರೆ ಈಗ ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ಇಷ್ಟು ಹೇಳಿ ಸುಮತಿಯ ಮಾತೆ ಅವಳನ್ನು ತಳ್ಳಿ ಮನೆಯಿಂದ ಹೊರಗೆ ಹಾಕಿದಳು. ನಂತರ ಸುಮತಿ ದುಃಖದಿಂದ ಮನೆಯಿಂದ ಹೊರಟು ಹೋದಳು. ತನ್ನ ತಪ್ಪಿನ ಬಗ್ಗೆ ಅವಳಿಗೆ ತುಂಬಾ ಪಶ್ಚಾತ್ತಾಪವಾಯಿತು. ಅವಳಿಗೆ ಏನು ಮಾಡಬೇಕೆಂದು ತಿಳಿಯುತ್ತಿರಲಿಲ್ಲ. ನಂತರ ಸುಮತಿ ನಡೆದುಕೊಂಡು ಹೋಗುತ್ತಾ ಕಾಡಿಗೆ ಬಂದಳು. ಆ ಕಾಡಿನಲ್ಲಿ ಒಂದು ಶಿವ ಮಠವಿತ್ತು. ನಂತರ ಅವಳು ಆ ಮಠಕ್ಕೆ ಸಹಾಯಕ್ಕಾಗಿ ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ. ಸುಮತಿ ಆ ಮಠದಲ್ಲಿ ಕುಳಿತುಕೊಂಡು ತನ್ನ ತಪ್ಪಿನ ಯಾವ ವಿಷಯದ ಬಗ್ಗೆ ಯೋಚಿಸುತ್ತಾ ದುಃಖಿಸುತ್ತಿದ್ದಾಳೆ. ನಂತರ ಸ್ವಲ್ಪ ಸಮಯದ ನಂತರ ಮಠದ ಪೂಜಾರಿಯಾದ ಸಾಧು ಆ ಆಶ್ರಮಕ್ಕೆ ಬರುತ್ತಾನೆ. ಆ ಸಾಧು ಒಬ್ಬ ಸ್ತ್ರೀ ತನ್ನ ಮಠದಲ್ಲಿ ದುಃಖದಿಂದ ಕುಳಿತಿರುವುದನ್ನು ನೋಡಿ ಆಶ್ಚರ್ಯಚಕಿತನಾಗುತ್ತಾನೆ ಮತ್ತು ಹತ್ತಿರ ಹೋಗಿ ಆ ಸ್ತ್ರೀಯನ್ನು ಕೇಳುತ್ತಾನೆ, ಹೇ ಕಲ್ಯಾಣಿ, ನೀನು ಯಾರು ಮತ್ತು ಯಾವ ಕಾರಣಕ್ಕಾಗಿ ಈ ಸ್ಥಳದಲ್ಲಿ ಒಬ್ಬಳೇ ಕುಳಿತಿದ್ದಿ? ನಿನ್ನ ದುಃಖಕ್ಕೆ ಕಾರಣ ಏನು? ಯಾವುದೇ ರಹಸ್ಯವಾದ ವಿಷಯವಿದ್ದರೆ ಹೇಳು, ನಾನು ನಿನ್ನಿಗೆ ಸಹಾಯ ಮಾಡಬಹುದು. ಆಗ ಸುಮತಿ ಹೇಳುತ್ತಾಳೆ, ಹೇ ಮುನಿವರ, ನನ್ನ ಹೆಸರು ಸುಮತಿ. ನಾನು ಒಂದು ದೊಡ್ಡ ಪಾಪ ಮಾಡಿದ್ದೇನೆ. ಅದೇ ಕಾರಣಕ್ಕೆ ನಾನು ನನ್ನ ಕುಟುಂಬವನ್ನು ಬಿಟ್ಟು ಈ ಸ್ಥಳಕ್ಕೆ ಬಂದಿದ್ದೇನೆ. ಆಗ ಸಾಧು ಹೇಳುತ್ತಾರೆ, ಹೇ ದೇವಿ, ನೀನು ಏನು ಹೇಳುತ್ತಿದ್ದಿ? ನೀನು ಯಾವ ಪಾಪ ಮಾಡಿದ್ದಿ? ನನಗೆ ವಿವರವಾಗಿ ಹೇಳು, ನಾನು ನಿನ್ನಿಗೆ ಸಹಾಯ ಮಾಡಬಹುದು. ಸುಮತಿ ಹೇಳುತ್ತಾಳೆ, ಹೇ ಮುನಿವರ, ನಾನು ದೊಡ್ಡ ಪಾಪ ಮಾಡಿದ್ದೇನೆ. ಮಾಸಿಕ ಋತುಚಕ್ರದ ಸಮಯದಲ್ಲಿ ನಾನು ನನ್ನ ಗಂಡನೊಂದಿಗೆ ಸಂಬಂಧ ಹೊಂದಿದ್ದೆ. ಅದೇ ಕಾರಣಕ್ಕೆ ನನ್ನ ಗಂಡನಿಗೆ ಕುಷ್ಠರೋಗ ಬಂದಿದೆ ಮತ್ತು ಅವನು ದುಃಖ ಪಡುತ್ತಿದ್ದಾನೆ. ನಂತರ ಸಾಧು ಹೇಳುತ್ತಾರೆ, ಮಗಳೇ, ನೀನು ಚಿಂತಿಸಬೇಡ. ನಿನ್ನಿಂದಾದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳು. ನಿನಗೆ ಪಾಪದಿಂದ ಮೋಕ್ಷ ಸಿಗುತ್ತದೆ. ನೀನು ಈ ಮಠದಲ್ಲಿದ್ದು ಶಿವಶಂಕರನನ್ನು ಪೂಜೆ ಮಾಡು. ಶಿವಲಿಂಗಕ್ಕೆ ನಿತ್ಯ ಜಲ ಹರಿಸು ಮತ್ತು ಬೆಲ್ಪತ್ರ ಅರ್ಪಿಸು. ಇವನೇ ಸಂಪೂರ್ಣ ಜಗತ್ತಿನ ತಂದೆ. ಯಾರು ಇವನ ಆಶ್ರಯಕ್ಕೆ ಬರುತ್ತಾರೋ ಅವರ ಪಾಪ ಪರಿಹಾರವಾಗುತ್ತದೆ ಮತ್ತು ನಿನ್ನ ಗಂಡನು ಶೀಘ್ರವಾಗಿ ಚೇತರಿಸಿಕೊಳ್ಳುತ್ತಾನೆ. ನಂತರ ಸುಮತಿ ಅದೇ ಶಿವ ಮಠದಲ್ಲಿದ್ದು ಭಗವಾನ್ ಶಿವ ಮತ್ತು ಶಿವಲಿಂಗಕ್ಕೆ ನಿತ್ಯ ಪೂಜೆ ಮಾಡಲು ಆರಂಭಿಸಿದಳು. ಪ್ರತಿದಿನ ಸ್ನಾನ ಮಾಡಿ ಬ್ರಹ್ಮಚರ್ಯವನ್ನು ಪಾಲಿಸಿ ಶಿವಲಿಂಗಕ್ಕೆ ಜಲ ಅರ್ಪಿಸುತ್ತಾಳೆ ಮತ್ತು ಶಿವಲಿಂಗದ ಮೇಲೆ ಬೆಲ್ಪತ್ರ ಅರ್ಪಿಸುತ್ತಾಳೆ ಮತ್ತು ಭಗವಾನ್ ಶಿವನಿಗೆ ಮಿಠಾಯಿ ನೈವೇದ್ಯ ಮಾಡುತ್ತಾಳೆ ಮತ್ತು ಆ ಮಠದಲ್ಲಿರುವ ಎಲ್ಲಾ ಹಸುಗಳಿಗೆ ಮೇವು ಹಾಕುತ್ತಾಳೆ, ಅವುಗಳ ಸೇವೆ ಮಾಡುತ್ತಾಳೆ. ದಿನವಿಡೀ ಆ ಮಠದ ದೇವಾಲಯದಲ್ಲಿ ಭಗವಾನ್ ಶಿವನ ಮೂರ್ತಿಯ ಮುಂದೆ ಕುಳಿತು ಭಗವಾನ್ ಶಿವನನ್ನು ಭಜಿಸುತ್ತಾಳೆ, ಅವನನ್ನು ಸ್ತುತಿಸುತ್ತಾಳೆ ಮತ್ತು ಮತ್ತೆ ತನ್ನ ಗಂಡನ ಮಂಗಳಕ್ಕಾಗಿ 16 ಸೋಮವಾರದ ವ್ರತ ಮಾಡುತ್ತಾಳೆ. ಅವಳು ಅವನನ್ನು ಪೂಜಿಸಲು ಪ್ರಾರಂಭಿಸುತ್ತಾಳೆ, ಅವನನ್ನು ಹೊಗಳುತ್ತಾಳೆ ಮತ್ತು ಮತ್ತೆ ತನ್ನ ಗಂಡನ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾಳೆ. ಸೋಮವಾರವೂ ಉಪವಾಸ ಮಾಡುತ್ತಾಳೆ. ಈ ರೀತಿ ಒಂದು ವರ್ಷ ಕಳೆದರೂ ಮತ್ತೊಂದೆಡೆ ಶಿವನು ಆತನನ್ನು ಪರೀಕ್ಷಿಸುತ್ತಿದ್ದಾನೆ. ಈಗ ಮುಂದಿನ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ಆಗ ಸಾಧು ಮಹಾರಾಜರು ಹೇಳುತ್ತಾರೆ, ಓ ಮಗಳೇ, ನೀನು ಶ್ರಾವಣ ಮಾಸದಲ್ಲಿ ನಿರಂಕಾರ ಎಲ್ಲಾ ಸೋಮವಾರಗಳ ವ್ರತ ಮಾಡು. ಶಿವನನ್ನು ಮಾತ್ರ ಸದಾ ಧ್ಯಾನಿಸು ಮತ್ತು ಯಾವುದೇ ತಪ್ಪು ಮಾಡಬೇಡ ಎಂಬುದನ್ನು ನೆನಪಿಡಿ. ಈಗ ನಾನು ನಿಮಗೆ ಶ್ರಾವಣ ಸೋಮವಾರದ ವ್ರತದ ಬಗ್ಗೆ ವಿವರವಾಗಿ ಹೇಳುತ್ತೇನೆ. ನೀವು ಇದನ್ನು ಗಮನದಿಂದ ಕೇಳು. ಯಾವುದೇ ಸ್ತ್ರೀ ಅಥವಾ ಪುರುಷನು ಶ್ರಾವಣ ಮಾಸದಲ್ಲಿ ಯಾವುದೇ ರೀತಿಯ ತಾಮಸಿಕ ಆಹಾರವನ್ನು ಸೇವಿಸಬಾರದು. ವ್ರತದ ಸಮಯದಲ್ಲಿ ಸೇವಿಸುವಂತಹ ಯಾವುದೇ ಆಹಾರವನ್ನು ಸೇವಿಸಬಾರದು. ಹೇ ಮಗಳೇ, ಶಿವಲಿಂಗದ ಮೇಲೆ ತಪ್ಪಾಗಿ ಕ್ಷೇತ್ರದ ಪುಷ್ಪ, ತುಳಸಿ ಪತ್ರ ನೀಡಬಾರದು. ಶಂಖವನ್ನು ಶಿವನ ಪೂಜೆಯಲ್ಲಿ ಬಳಸಬಾರದು. ಅರಿಶಿನ, ಕುಂಕುಮ ಮತ್ತು ಸಿಂಧೂರವನ್ನು ಶಿವಲಿಂಗಕ್ಕೆ ಅರ್ಪಿಸಬಾರದು. ಈಗ ನೀವು ಭೋಲೆನಾಥನನ್ನು ನಿಜವಾದ ಹೃದಯದಿಂದ ಆರಾಧಿಸುತ್ತೀರಿ. ಅವನನ್ನು ಪೂಜಿಸಿ, ಅವನು ಖಂಡಿತವಾಗಿಯೂ ನಿಮ್ಮ ಎಲ್ಲಾ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಈಗ ಸುಮತಿ ಅದೇ ರೀತಿ ಸೋಮವಾರದ ಉಪವಾಸವನ್ನು ಆಚರಿಸುತ್ತಾಳೆ. ಆದರೆ ಅವರು ಯಾವುದೇ ಸಾಕ್ಷಾತ್ಕಾರ ಅಥವಾ ಅನುಭವವನ್ನು ಪಡೆಯಲಿಲ್ಲ. ಇದರಿಂದಾಗಿ ಅವರು ನಿರಾಶೆಗೊಂಡರು. ತನ್ನ ಜೀವನದಲ್ಲಿ ಯಾವುದೇ ಸುಧಾರಣೆ ಕಾಣದ ಕಾರಣ ಆತ್ಮಹತ್ಯೆಗೆ ಆಲೋಚಿಸುತ್ತಾಳೆ. ನಂತರ ಅವಳು ಶಿವಮತದ ಬಳಿಯ ನದಿಯ ದಡಕ್ಕೆ ಹೋಗುತ್ತಾಳೆ ಮತ್ತು ಭಗವಾನ್ ಶಿವನನ್ನು ಸ್ಮರಿಸುತ್ತಾ ಅವಳು ನೀರಿನ ಸಮಾಧಿಯನ್ನು ತೆಗೆದುಕೊಳ್ಳುತ್ತಾಳೆ. ಆದರೆ ಅದೇ ಸಮಯದಲ್ಲಿ ಒಂದು ಪವಾಡ ಸಂಭವಿಸುತ್ತದೆ. ಸುಮತಿ ಹೇಗೆ ನೀರಿಗೆ ಬರುತ್ತಾಳೋ ಅದೇ ರೀತಿ ಮತ್ತೆ ನೀರಿನಿಂದ ಹೊರಬರುತ್ತಾಳೆ. ಅವನು ಯಾವಾಗ ಅವಳು ಕಣ್ಣು ತೆರೆದಾಗ ಶಿವನೇ ಅವಳ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಕ್ನೋಸಮಿತ್ರರು ಸುಮತಿಯ ಬಲವಾದ ಭಕ್ತಿ ಮತ್ತು ಭಕ್ತಿಯಿಂದ ಶಿವನು ಅತ್ಯಂತ ಸಂತೋಷಪಡುತ್ತಾನೆ ಮತ್ತು ಸುಮತಿಗೆ ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳುತ್ತಾನೆ. ಪ್ರತ್ಯಕ್ಷವಾಗಿ ಶಿವ ಎದುರಿಗೆ ನಿಂತಿದ್ದನ್ನು ನೋಡಿ ಸುಮತಿ ಮತ್ತೆ ಮತ್ತೆ ನಮಸ್ಕರಿಸಿ ಹೊಗಳತೊಡಗಿದಳು. ಆಗ ಶಿವನು ಸುಮತಿಗೆ ಹೇಳುತ್ತಾನೆ, ಅಯ್ಯೋ ಮಗಳೇ, ನೀನು ನನ್ನನ್ನು ಬಹಳ ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಆರಾಧಿಸಿದ್ದಿ. ಆದ್ದರಿಂದ ಈಗ ನಾನು ನಿನ್ನ ಮೇಲೆ ಪ್ರಸನ್ನನಾಗಿದ್ದೇನೆ. ನಿನ್ನ ಆಸೆ ಏನು ಎಂದು ಹೇಳು. ಆಗ ಸುಮತಿ ಹೇಳುತ್ತಾಳೆ, ಪ್ರಭು, ದಯವಿಟ್ಟು ನನಗೆ ಹೇಳಿ, ನನ್ನ ಯಾವ ತಪ್ಪಿನಿಂದಾಗಿ ನನ್ನಲ್ಲಿ ಕಾಮದ ಬಾಧೆ ಬಂತು. ಇದರಿಂದಾಗಿ ನಾನು ದೊಡ್ಡ ಪಾಪ ಮಾಡಿದೆ ಮತ್ತು ನನ್ನ ಪತಿಗೆ ಕುಷ್ಠರೋಗ ಬಂತು. ಶಿವನು ಹೇಳುತ್ತಾನೆ, ಮಗಳೇ, ಈಗ ನೀನು ಗಮನವಾಗಿ ಕೇಳು. ನಿನ್ನಿಂದ ಅರಿವಿಲ್ಲದೆ ಒಂದು ಪಾಪವಾಯಿತು. ಅದರಿಂದ ನಿನ್ನಲ್ಲಿ ದೊಡ್ಡ ಮೋಹ ಬಂತು. ಒಂದು ದಿನ ಶ್ರಾವಣ ಮಾಸದಲ್ಲಿ ತಾಮಸಿಕ ಆಹಾರ ಸೇವಿಸಿ ನೀನು ನಿನ್ನ ಗಂಡನೊಂದಿಗೆ ಸಂಬಂಧ ಹೊಂದಿದ್ದಿ. ನಂತರ ಸ್ನಾನ ಮಾಡದೆ ಶಿವಲಿಂಗವನ್ನು ಸ್ಪರ್ಶಿಸಿ ನೀರು ಅರ್ಪಿಸಿದ್ದಿ. ಗಂಡ ಹೆಂಡತಿ ಮಾಸದ ಸುಖವನ್ನು ಅನುಭವಿಸಿದಾಗ ಅವರ ದೇಹ ಅಶುದ್ಧವಾಗುತ್ತದೆ. ಅಂತಹ ಸ್ಥಿತಿಯಲ್ಲಿ ಶಿವಲಿಂಗವನ್ನು ಎಂದಿಗೂ ಸ್ಪರ್ಶಿಸಬಾರದು. ಶಿವಲಿಂಗ ನನ್ನ ಪೂರ್ಣ ಅವತಾರ. ನೀನು ಅಶುದ್ಧ ಸ್ಥಿತಿಯಲ್ಲಿ ಶಿವಲಿಂಗಕ್ಕೆ ನೀರು ಅರ್ಪಿಸಿದ್ದರಿಂದ ನಾನು ನಿನ್ನ ಮನೆಯನ್ನು ತೊರೆದೆ. ನಂತರ ನಿನ್ನಲ್ಲಿ ಮಹಾಮೋಹ ಪ್ರವೇಶಿಸಿತು. ಆ ಮಹಾಮೋಹದಿಂದಾಗಿ ನಿನ್ನ ಮತ್ತು ನಿನ್ನ ಗಂಡನಲ್ಲಿ ಕಾಮದ ಪ್ರಭಾವ ಹೆಚ್ಚಾಯಿತು. ಮಾಸಿಕ ಋತುಚಕ್ರದ ಸಮಯದಲ್ಲಿ ನಿನ್ನ ಗಂಡನೊಂದಿಗೆ ಸಂಪರ್ಕ ಹೊಂದಿದ್ದರಿಂದ ನಿನ್ನ ಗಂಡನಿಗೆ ಕುಷ್ಠರೋಗವಾಯಿತು. ಸುಮತಿ ಹೇಳುತ್ತಾಳೆ, ಪ್ರಭು, ನಾನು ಅರಿವಿಲ್ಲದೆ ಈ ದೊಡ್ಡ ಪಾಪ ಮಾಡಿದ್ದೇನೆ. ಈ ಪಾಪಕ್ಕೆ ಪ್ರಾಯಶ್ಚಿತ್ತವೇನು? ಶಿವನು ಹೇಳುತ್ತಾನೆ, ಓ ಸುಮತಿ, ಈ ಪಾಪದ ಪ್ರಾಯಶ್ಚಿತ್ತವನ್ನು ನೀನು ಒಂದು ವರ್ಷ ಬ್ರಹ್ಮಚರ್ಯ ವ್ರತವನ್ನು ಆಚರಿಸುವ ಮೂಲಕ ಮಾಡಿದ್ದಿ ಮತ್ತು 16 ಸೋಮವಾರಗಳ ನಿರಂಜನ ವ್ರತವನ್ನು ಮಾಡಿದ್ದಿ. ಆದ್ದರಿಂದ ಈಗ ನೀನು ಪಾಪಗಳಿಂದ ಮುಕ್ತಳಾಗಿದ್ದಿ. ಸುಮತಿ ಹೇಳುತ್ತಾಳೆ, ಪ್ರಭು, ದಯವಿಟ್ಟು ನನಗೆ ಹೇಳಿ, ಯಾವ ಸ್ಥಿತಿಯಲ್ಲಿ ಶಿವಲಿಂಗಕ್ಕೆ ನೀರು ಅರ್ಪಿಸಬಾರದು ಮತ್ತು ಶಿವಲಿಂಗಕ್ಕೆ ನೀರು ಅರ್ಪಿಸುವ ನಿಯಮಗಳು ಯಾವುವು? ಶಿವನು ಹೇಳುತ್ತಾನೆ, ಓ ಮಗಳೇ, ಈಗ ನಾನು ನಿನಗೆ ಶಿವಲಿಂಗಕ್ಕೆ ನೀರು ಅರ್ಪಿಸುವ ನಿಯಮಗಳನ್ನು ಹೇಳುತ್ತೇನೆ. ನೀನು ಇದನ್ನು ಗಮನವಾಗಿ ಕೇಳು. ಓ ಮಗಳೇ, ಶಿವಲಿಂಗ ಬಹಳ ಪವಿತ್ರವಾದುದು. ಇದು ನನಗೆ ಅತ್ಯಂತ ಪ್ರಿಯವಾದದ್ದು. ಆದ್ದರಿಂದ ಇದರ ಪವಿತ್ರತೆಯನ್ನು ಪವಿತ್ರವಾಗಿರಬೇಕು. ಶಿವಲಿಂಗವನ್ನು ಎಂದಿಗೂ ಅಶುದ್ಧ ಸ್ಥಿತಿಯಲ್ಲಿ ಸ್ಪರ್ಶಿಸಬಾರದು. ಮಾಸಿಕ ಋತುಚಕ್ರದ ಸಮಯದಲ್ಲಿರುವ ಸ್ತ್ರೀಯು ಶಿವಲಿಂಗವನ್ನು ಎಂದಿಗೂ ಸ್ಪರ್ಶಿಸಬಾರದು. ಮಾಸಿಕ ಋತುಚಕ್ರದ ಸಮಯದಲ್ಲಿ ಸ್ತ್ರೀಯ ದೇಹದಲ್ಲಿ ಬ್ರಹ್ಮಹತ್ಯೆಯ ಪಾಪ ಇರುತ್ತದೆ. ಅಂತಹ ಸಮಯದಲ್ಲಿ ಸ್ತ್ರೀಯು ಶಿವಲಿಂಗಕ್ಕೆ ನೀರು ಅರ್ಪಿಸಬಾರದು. ಯಾವುದೇ ಪುರುಷ ಅಥವಾ ಸ್ತ್ರೀಯು ಮಾಸದ ಸುಖವನ್ನು ಅನುಭವಿಸಿದ ನಂತರ ಶಿವಲಿಂಗವನ್ನು ಸ್ಪರ್ಶಿಸಬಾರದು ಅಥವಾ ನೀರು ಅರ್ಪಿಸಬಾರದು. ಮಾಸದ ಸುಖವನ್ನು ಅನುಭವಿಸಿದ ನಂತರ ಪುರುಷ ಮತ್ತು ಸ್ತ್ರೀಯ ದೇಹ ಅಶುದ್ಧವಾಗುತ್ತದೆ. ಅಂತಹ ಸ್ಥಿತಿಯಲ್ಲಿ ಶಿವಲಿಂಗವನ್ನು ಸ್ಪರ್ಶಿಸುವುದು ದೊಡ್ಡ ಪಾಪ. ಓ ಮಗಳೇ, ತನ್ನ ಗಂಡನನ್ನು ಬಿಟ್ಟು ಹೋದ ಸ್ತ್ರೀ ವಿವಾಹವಾದ ನಂತರ ತನ್ನ ಗಂಡನನ್ನು ಬಿಟ್ಟು ಅಥವಾ ಇನ್ನೊಬ್ಬ ಪುರುಷನೊಂದಿಗೆ ವಾಸಿಸುತ್ತಿರುವ ಸ್ತ್ರೀಯು ಶಿವಲಿಂಗಕ್ಕೆ ನೀರು ಅರ್ಪಿಸಬಾರದು. ಶಿವಲಿಂಗವನ್ನು ಪೂಜಿಸುವ ಹಕ್ಕು ಕೇವಲ ಪತಿವ್ರತೆಯಾಗಲಿ ಅಥವಾ ಕನ್ಯೆಯಾಗಲಿ ಇರುವ ಸ್ತ್ರೀಯರಿಗೆ ಮಾತ್ರ. ವೇಶ್ಯಾವೃತ್ತಿಯಲ್ಲಿ ತೊಡಗಿರುವ ಅಥವಾ ಅನೇಕ ಪುರುಷರೊಂದಿಗೆ ಸಂಬಂಧ ಹೊಂದಿರುವ ಸ್ತ್ರೀಯು ಶಿವಲಿಂಗಕ್ಕೆ ನೀರು ಅರ್ಪಿಸಬಾರದು. ಓ ಸುಮತಿ, ಈಗ ನಾನು ನಿನಗೆ ಶಿವಲಿಂಗಕ್ಕೆ ನೀರು ಅರ್ಪಿಸುವ ಸಂಬಂಧದಲ್ಲಿ ಮುಖ್ಯವಾದ ನಿಯಮಗಳನ್ನು ಹೇಳಿದ್ದೇನೆ. ನೀನು ಇದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳು. ಆಗ ಸುಮತಿ ಹೇಳುತ್ತಾಳೆ, ಪ್ರಭು, ನನ್ನ ಗಂಡ ಕುಷ್ಠರೋಗದಿಂದ ಬಳಲುತ್ತಿದ್ದಾನೆ, ದಯವಿಟ್ಟು ನನ್ನ ಗಂಡನನ್ನು ರೋಗದಿಂದ ಮುಕ್ತಗೊಳಿಸು. ಶಿವನು ಹೇಳುತ್ತಾನೆ, ಓ ಮಗಳೇ, ನೀನು ಈ ಶಿವಲಿಂಗವನ್ನು ಒಂದು ವರ್ಷ ಪೂಜಿಸಿದ್ದೀ ಮತ್ತು ಪ್ರತಿದಿನ ಬಿಲ್ವಪತ್ರೆ ಅರ್ಪಿಸಿದ್ದೀ. ಎಲ್ಲಾ ಮರಗಳಲ್ಲಿ ಬಿಲ್ವಪತ್ರೆ ನನಗೆ ಅತ್ಯಂತ ಪ್ರಿಯವಾದದ್ದು. ಶಿವಲಿಂಗಕ್ಕೆ ನೀನು ಅರ್ಪಿಸಿದ ಬಿಲ್ವಪತ್ರೆಗಳನ್ನು ತೆಗೆದುಕೊಂಡು ನಿನ್ನ ಗಂಡನಿಗೆ ಗುಪ್ತವಾಗಿ ತಿನ್ನಿಸು. ಅವನು ರೋಗ ಮತ್ತು ಪಾಪಗಳಿಂದ ಮುಕ್ತನಾಗುತ್ತಾನೆ. ಇಷ್ಟು ಹೇಳಿ ಶಿವನು ಅಂತರ್ಧಾನನಾದನು. ಇದನ್ನು ಕೇಳಿ ಸುಮತಿ ಬಹಳ ಸಂತೋಷಪಟ್ಟಳು ಮತ್ತು ಶಿವನಿಗೆ ಬಾರಿ ಬಾರಿ ಪ್ರಣಾಮ ಮಾಡಿ ಧನ್ಯವಾದ ಹೇಳಿದಳು. ನಂತರ ಸುಮತಿ ಶಿವಲಿಂಗಕ್ಕೆ ಅರ್ಪಿಸಿದ್ದ ಬಿಲ್ವಪತ್ರೆಗಳನ್ನು ಕೆಲವು ತೆಗೆದುಕೊಂಡು ಮನೆಗೆ ಹೋಗಿ ತನ್ನ ಕುಷ್ಠರೋಗಿಯಾದ ಗಂಡನಿಗೆ ತಿನ್ನಿಸಿದಳು. ಬಿಲ್ವಪತ್ರೆಗಳನ್ನು ತಿನ್ನುತ್ತಿದ್ದಂತೆ ಅವನ ಗಂಡ ಸಂಪೂರ್ಣ ಆರೋಗ್ಯವಂತನಾದನು ಮತ್ತು ಸುಮತಿಯನ್ನು ಅಪ್ಪಿಕೊಂಡನು. ಸುಮತಿಯ ಮಾತೆ ಇದನ್ನು ನೋಡಿ ಬಹಳ ಸಂತೋಷಪಟ್ಟಳು ಮತ್ತು ನಂತರ ಅವರೆಲ್ಲರೂ ಸಂತೋಷದಿಂದ ಬದುಕಿದರು. ಅಂತೆ ಸ್ನೇಹಿತರೇ, ಶಿವನು ಪಾರ್ವತಿಯನ್ನು ಕೇಳುತ್ತಾನೆ, ಆದ್ದರಿಂದ ಈ ಸ್ಥಿತಿಯಲ್ಲಿ ಸ್ತ್ರೀಯರು ಶಿವಲಿಂಗಕ್ಕೆ ನೀರು ಅರ್ಪಿಸಬಾರದು ಅಥವಾ ಶಿವಲಿಂಗವನ್ನು ಸ್ಪರ್ಶಿಸಬಾರದು, ಇಲ್ಲದಿದ್ದರೆ ಅಶುಭ ಫಲವನ್ನು ಅನುಭವಿಸಬೇಕಾಗುತ್ತದೆ. ಸುಮತಿಗೆ ಆದಂತೆ ಪ್ರಿಯ ವೀಕ್ಷಕರೇ, ಈಗ ನಾವು ಶಿವಲಿಂಗಕ್ಕೆ ಸಂಬಂಧಿಸಿದ ಕೆಲವು ಮುಖ್ಯ ನಿಯಮಗಳನ್ನು ತಿಳಿದಿದ್ದೇವೆ. ನಿಮಗೆ ಗೊತ್ತಿದೆಯೇ, ಶಿವನ ಪೂಜೆಯಲ್ಲಿ ಈ ಮೂರು ವಸ್ತುಗಳನ್ನು ಬಳಸುವುದು ನಿಷಿದ್ಧ. ನಿಮಗೆ ಪುಣ್ಯದ ಬದಲು ಪಾಪ ಸಿಗುತ್ತದೆ. ಆದ್ದರಿಂದ ಯಾವ ಮೂರು ವಸ್ತುಗಳು ಎಂದು ತಿಳಿಯೋಣ. ಮೊದಲನೆಯದು ತುಳಸಿ ಎಲೆಗಳು. ಹೌದು ಸ್ನೇಹಿತರೆ, ತುಳಸಿ ಮಾತೆ ಲಕ್ಷ್ಮಿಯ ಮತ್ತು ಮಾತೆ ಲಕ್ಷ್ಮಿ ಭಗವಂತ ಶ್ರೀಹರಿ ವಿಷ್ಣುವಿನ ಪತ್ನಿ. ಆದ್ದರಿಂದ ತುಳಸಿ ಎಲೆಗಳನ್ನು ಎಂದಿಗೂ ಶಿವಲಿಂಗದ ಮೇಲೆ ಅರ್ಪಿಸಬಾರದು. ಎರಡನೆಯದು ಶಂಖ. ಶಿವನು ಶಂಕಾಸುರನನ್ನು ವಧಿಸಿದನು ಮತ್ತು ಅವನ ಅಸ್ಥಿಯಿಂದ ಶಂಖವನ್ನು ತಯಾರಿಸಲಾಯಿತು. ಮೂರನೆಯದು ಕೇತಕಿ ಹೂವು. ಪುರಾಣಗಳ ಪ್ರಕಾರ ವಿಷ್ಣು ಮತ್ತು ಬ್ರಹ್ಮದೇವರ ನಡುವೆ ನಡೆದ ಜಗಳದಲ್ಲಿ ಕೇತಕಿ ಹೂವು ಬ್ರಹ್ಮನ ಸುಳ್ಳನ್ನು ಬೆಂಬಲಿಸಿತು. ಶಿವನು ಈ ವಿವಾದದಲ್ಲಿ ತೀರ್ಪುಗಾರನಾಗಿದ್ದನು. ಶಿವನು ಕೇತಕಿಯ ಸುಳ್ಳನ್ನು ಪತ್ತೆಹಚ್ಚಿ ಅವನನ್ನು ಶಪಿಸಿದನು. ಅಂದರೆ ಅವನನ್ನು ತನ್ನ ಪೂಜೆಯಲ್ಲಿ ಬಳಸಬಾರದು ಎಂದು. ಶಿವನಿಗೆ ಹಳದಿ ಮತ್ತು ಬಿಳಿ ಕನೇರ ಹೂವುಗಳು ಇಷ್ಟ. ನೀವು ಅವುಗಳನ್ನು ಅರ್ಪಿಸಬಹುದು. ದತೂರದ ಹಣ್ಣು ಮತ್ತು ಹೂವುಗಳನ್ನು ಸಹ ಅರ್ಪಿಸಬಹುದು. ಅದೇ ರೀತಿ ಹಾಲು ಚಂದನದ ಲೇಪವನ್ನು ಹಚ್ಚುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಶಿವಲಿಂಗವನ್ನು ಬ್ರಹ್ಮಾಂಡದ ಕೇಂದ್ರವೆಂದು ಪರಿಗಣಿಸಲಾಗಿದೆ.
ಈ ಕೇಂದ್ರದಿಂದ ಸಂಪೂರ್ಣ ಬ್ರಹ್ಮಾಂಡಕ್ಕೆ ಶಕ್ತಿ ಸಿಗುತ್ತದೆ. ಶಿವಲಿಂಗದಿಂದಲೇ ಈ ಬ್ರಹ್ಮಾಂಡವು ಉದ್ಭವಿಸಿದೆ. ಆದ್ದರಿಂದ ಶಿವಲಿಂಗವನ್ನು ಶಕ್ತಿಯ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಇದರ ಸಮೀಪದಲ್ಲಿ ಶಿವಲಿಂಗದಿಂದ ಹೊರಹೊಮ್ಮುವ ಶಕ್ತಿಯನ್ನು ನಕಾರಾತ್ಮಕ ಶಕ್ತಿಯಾಗಿ ಪರಿವರ್ತಿಸುವಂತಹ ಯಾವುದೇ ವಸ್ತುಗಳನ್ನು ಇಡಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಈ ರೀತಿಯ ವಸ್ತುಗಳನ್ನು ಶಿವಲಿಂಗದ ಸಮೀಪದಲ್ಲಿ ಇಟ್ಟರೆ ಮನೆಯ ವಾತಾವರಣವು ನಕಾರಾತ್ಮಕವಾಗುತ್ತದೆ. ಉದಾಹರಣೆಗೆ ಶಿವಲಿಂಗದ ಬಳಿ ತುಳಸಿ ಗಿಡ, ಕಂಚಿನ ಪಾತ್ರೆಗಳು, ನಂದಿಯನ್ನು ಇಡುವುದು ಇಡಬಾರದು. ನಂದಿಯನ್ನು ಸ್ವಲ್ಪ ದೂರದಲ್ಲಿ ಇಡಬೇಕು. ಪೂಜಾ ಸ್ಥಳದಲ್ಲಿ ಅಥವಾ ಅದರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಶುದ್ಧ, ಅಪವಿತ್ರ ಮತ್ತು ಅಶುಭವೆಂದು ಪರಿಗಣಿಸುವ ವಸ್ತುಗಳನ್ನು ಎಂದಿಗೂ ಇಡಬಾರದು. ಉದಾಹರಣೆಗೆ ಚರ್ಮದ ವಸ್ತುಗಳು, ಮೃತ ವ್ಯಕ್ತಿಯ ಅಸ್ಥಿ ಅಥವಾ ಕಲಶ ಮೂಳೆಗಳು, ಮಾಂಸಾಹಾರಿ ಆಹಾರ ಇತ್ಯಾದಿ. ದೇವಾಲಯ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶ ಶುದ್ಧ ಮತ್ತು ಸಾತ್ವಿಕವಾಗಿರಬೇಕು. ಶಿವನಿಗೆ ನೀರು ಅರ್ಪಿಸುವಾಗ 1,00,000 ಬಾರಿ ಮೃತ್ಯುಂಜಯ ಮಂತ್ರವನ್ನು ಜಪಿಸುವ ವ್ಯಕ್ತಿಯ ದೇಹದ ಎಲ್ಲಾ ರೋಗಗಳು ನಾಶವಾಗುತ್ತವೆ ಮತ್ತು ಅವನ ದೇಹ ಶುದ್ಧವಾಗುತ್ತದೆ. 2,00,000 ಬಾರಿ ಮೃತ್ಯುಂಜಯ ಮಂತ್ರವನ್ನು ಜಪಿಸುವ ವ್ಯಕ್ತಿಗೆ ತನ್ನ ಹಿಂದಿನ ಜನ್ಮದ ಸಂಗತಿಗಳು ನೆನಪಾಗುತ್ತವೆ ಮತ್ತು 3,00,000 ಬಾರಿ ಮೃತ್ಯುಂಜಯ ಮಂತ್ರವನ್ನು ಜಪಿಸುವ ವ್ಯಕ್ತಿ ಅವನಿಗೆ ಕಾಮ್ಯ ವಸ್ತುಗಳು ಸಿಗುತ್ತವೆ, ಅಂದರೆ ಅವನು ಬಯಸುವ ಎಲ್ಲವೂ ಅವನಿಗೆ ಸಿಗುತ್ತದೆ. ಪ್ರಿಯ ವೀಕ್ಷಕರೇ, ಈ ಕಥೆ ನಿಮಗೆ ಹೇಗೆ ಇಷ್ಟವಾಯಿತು ಕಾಮೆಂಟ್ ಮಾಡಿ ತಿಳಿಸಿ. ಮಾಹಿತಿ ಒಳ್ಳೆಯದಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಹರ ಹರ ಮಹಾದೇವ ಎಂದು ಬರೆಯಿರಿ, ಶೇರ್ ಮಾಡಿ ಮತ್ತು ನಮ್ಮ Katha Sala ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ರೋಚಕ ಧಾರ್ಮಿಕ ಕಥೆಗಳಿಗಾಗಿ ಧನ್ಯವಾದಗಳು.